ಎಷ್ಟೇ ವೈದ್ಯರ ಬಳಿ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೂ ನಿಮ್ಗಿರೋ ಕಾಯಿಲೆ ವಾಸಿ ಆಗ್ತಾ ಇಲ್ವಾ? ರೀಲ್ಸ್ನಲ್ಲಿ, ಯೂಟ್ಯೂಬಲ್ಲಿ ನೋಡಿದ ಹಳ್ಳಿ ಹಳ್ಳಿಗೂ ಹೋಗಿ ಔಷಧ ತಗೊಂಡ್ರೂ ಯಾವುದೇ ಪ್ರಯೋಜನ ಆಗಿಲ್ವಾ? ಇಲ್ಲವೇ ಏನಾದ್ರೂ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗಿದ್ದೀರಾ? ಅಲ್ಪಾಯುಷ್ಯದ ಭಯ ನಿಮ್ಮನ್ನ ಕ್ಷಣ ಕ್ಷಣಕ್ಕೂ ಕಾಡ್ತಿದೀಯಾ? ಹಾಗಾದ್ರೆ ನಿಮ್ಗಿರೋ ಏಕೈಕ ಮಾರ್ಗ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನವರಾತ್ರಿಯ ಸಂದರ್ಭದಲ್ಲಿ ಕೂಷ್ಮಾಂಡ ದೇವಿಯ ಮೊರೆ ಹೋಗೋದು. ಹಾಗಾದ್ರೆ ಆ ದುರ್ಗೆಯ ಮೊರೆ ಹೋದ್ರೆ ಎಲ್ಲವೂ ಪರಿಹಾರ ಆಗುತ್ತಾ? ಖಂಡಿತವಾಗಿಯೂ ಆಗುತ್ತೆ ಅನ್ನೋದನ್ನ ಹೇಳ್ತಿವೆ ಪುರಾಣ ಕಥೆಗಳು. ಕೂಷ್ಮಾಂಡ ದೇವಿಯ ಸಂಪೂರ್ಣ ಕಥೆ ಇಲ್ಲಿದೆ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. ಒಂಬತ್ತು ದಿನಗಳ ಕಾಲ ಪ್ರತಿದಿನ ದುರ್ಗಾದೇವಿಯ ಒಂದೊಂದು ಅವತಾರವನ್ನ ಆರಾಧಿಸಲಾಗುತ್ತೆ, ಪೂಜೆ ಮಾಡ್ತೀವಿ. ಹಾಗೆ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆಗೆ ಮೀಸಲಾಗಿರೋ ದಿನ. ಬ್ರಹ್ಮಾಂಡ ಸೃಷ್ಟಿಯ ಮೂಲ ದೇವತೆ, ಸೂರ್ಯನಿಗೆ ಬೆಳಕು ನೀಡ್ತಿರೋ ಶಕ್ತಿ ಕೊಟ್ಟಿರೋ ಈ ತಾಯಿಯ ಕಥೆ ಮೈನವಿರಳಿಸುತ್ತೆ. ಹಾಗೆ ಭಕ್ತರ ಅಲ್ಪ ಭಕ್ತಿಗೂ ವರ ನೀಡೋ ಈ ದುರ್ಗೆಯ ಬಗ್ಗೆ ಕೇಳ್ತಾ ಹೋದ್ರೆ ಖುಷಿಯಾಗುತ್ತೆ. ಅಷ್ಟಕ್ಕೂ ಈಕೆಯನ್ನ ಆರಾಧಿಸಿದ್ರೆ ನಮ್ಗೇನು ಪ್ರಯೋಜನ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಈಕೆಯ ರೂಪ ಮತ್ತು ಬ್ರಹ್ಮಾಂಡ ಸೃಷ್ಟಿಯ ಕಥೆಯನ್ನ ತೆರೆದಿಡ್ತೀನಿ.
ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ.
ಕೂಷ್ಮಾಂಡ ತಾಯಿ ಎಂಟು ಕೈಗಳನ್ನ ಹೊಂದಿದ್ದಾಳೆ. ಆದ್ರಿಂದ ಅವಳನ್ನ ಅಷ್ಟಭುಜಾದೇವಿ ಅಂತಾನೂ ಕರೀತಾರೆ. ಕೈಗಳಲ್ಲಿ ಕಮಲದ ಹೂವು, ಅಮೃತ ತುಂಬಿದ ಮಡಿಕೆ, ಕಮಂಡಲ, ಬಿಲ್ಲು, ಬಾಣ, ಗದೆ, ಚಕ್ರ ಮತ್ತು ಸಂಪತ್ತನ್ನ ನೀಡುವ ಜಪಮಾಲೆ ಹೊಂದಿದ್ದಾಳೆ. ಸಿದ್ಧಿಗಳನ್ನ ಮತ್ತು ನಿಧಿಗಳನ್ನ ದಯಪಾಲಿಸುವ ಎಲ್ಲಾ ಶಕ್ತಿಯು ಅವಳ ಜಪಮಾಲೆಯಲ್ಲಿದೆ. ಹೀಗಾಗಿ ಈ ತಾಯಿಯನ್ನ ಪೂಜೆ ಮಾಡಿದ್ರೆ ಬಹುಬೇಗ ವರ ಸಿಗುತ್ತೆ ಅನ್ನೋ ನಂಬಿಕೆ ಭಕ್ತರದ್ದು. ಕೂಷ್ಮಾಂಡ ಅಂದ್ರೆ ಸಂಸ್ಕೃತದಲ್ಲಿ ಕುಂಬಳಕಾಯಿ. ಹೀಗಾಗಿ ಈ ದೇವಿಗೆ ಬೂದುಗುಂಬಳಕಾಯಿಯಿಂದ ತಯಾರಿಸಿದ ಸಿಹಿ ತಿನಿಸುಗಳನ್ನ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಲಾಗುತ್ತೆ. ಅವತ್ತು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವಿಯನ್ನ ಆರಾಧಿಸಿದ್ರೆ, ಉಪವಾಸ ಮಾಡಿದ್ರೆ ಆಕೆಯ ಪ್ರೀತಿಗೆ ಪಾತ್ರರಾಗ್ತೀರಿ. ದುರ್ಗಾದೇವಿಯ ನಾಲ್ಕನೇ ಅವತಾರ ಆಗಿರೋ ಕೂಷ್ಮಾಂಡ ದೇವಿಯ ಬಗ್ಗೆ ದೇವಿ ಭಗವತ್ ಪುರಾಣ ಸೇರಿದಂತೆ ಹಲವಾರು ಪುರಾಣಗಳಲ್ಲಿ ಉಲ್ಲೇಖವಿದೆ. ಒಂದು ಪುರಾಣ ಕಥೆಯ ಪ್ರಕಾರ ಬ್ರಹ್ಮಾಂಡ ಅಸ್ತಿತ್ವದಲ್ಲಿಲ್ಲದ ಸಂದರ್ಭದಲ್ಲಿ ಸುತ್ತಮುತ್ತಲೂ ಕಗ್ಗತ್ತಲಿತ್ತು. ಆವಾಗ ಗೋಳಾದ ರೂಪದಲ್ಲಿ ಒಂದು ಶಕ್ತಿ ಕಾಣಿಸಿಕೊಳ್ಳುತ್ತೆ. ಆ ಗೋಳದಿಂದ ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮುತ್ತೆ. ಅವಳೇ ಕೂಷ್ಮಾಂಡ ದೇವಿ. ಆಕೆ ತನ್ನ ಸಣ್ಣ ನಗುವಿನ ಮೂಲಕ ಬ್ರಹ್ಮಾಂಡ ಸೃಷ್ಟಿಗೆ ಅಡಿಪಾಯ ಹಾಕ್ತಾಳೆ. ಆಮೇಲೆ ಇವಳೇ ಬ್ರಹ್ಮ, ವಿಷ್ಣು, ಮಹೇಶ್ವರ ಅನ್ನೋ ತ್ರಿಮೂರ್ತಿಗಳನ್ನ ಸೃಷ್ಟಿ ಮಾಡಿ ಬ್ರಹ್ಮನಿಗೆ ಬ್ರಹ್ಮಾಂಡ ಸೃಷ್ಟಿ, ವಿಷ್ಣುವಿಗೆ ಪೋಷಣೆ, ಶಿವನಿಗೆ ವಿನಾಶದ ಜವಾಬ್ದಾರಿ ಕೊಡ್ತಾಳೆ. ಹೀಗಾಗಿ ನಾವು ಬ್ರಹ್ಮಾಂಡ ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳಿದ್ರು ಆ ಬ್ರಹ್ಮನನ್ನ ಸೃಷ್ಟಿ ಮಾಡಿದ್ದೇ ಕೂಷ್ಮಾಂಡ ದೇವಿ ಆಗಿರೋದ್ರಿಂದ ಆಕೆಯೇ ಸೃಷ್ಟಿಯ ಮೂಲ ಅಂತ ಕೆಲವು ಕಥೆಗಳು ಹೇಳ್ತಿವೆ. ಈ ದೇವಿಯ ವಾಸಸ್ಥಾನ ಸೌರವ್ಯೂಹ. ಸೌರಲೋಕದಲ್ಲಿ ವಾಸ ಮಾಡುವ ಸಾಮರ್ಥ್ಯ ಮತ್ತು ಶಕ್ತಿ ಇರೋದು ಇವಳಿಗೆ ಮಾತ್ರ. ಇಂದು ಸೂರ್ಯ ಇಡೀ ಜಗತ್ತಿಗೆ ಬೆಳಕನ್ನ ಕೊಡ್ತಿದ್ದಾನೆ ಅಂದ್ರೆ ಆ ಬೆಳಕಿನ ಹಿಂದಿರೋ ಶಕ್ತಿ ಇದೇ ಕೂಷ್ಮಾಂಡ ದೇವಿ. ಇನ್ನು ಈ ದೇವಿ ಆರಾಧನೆಯ ಫಲ ಏನು ಅಂತ ನೋಡ್ತಾ ಹೋದ್ರೆ, ಯಾವುದಾದ್ರೂ ದೀರ್ಘಕಾಲದಿಂದ ರೋಗ ಕಾಡ್ತಾ ಇದ್ದವರು, ವೈದ್ಯರನ್ನ ಭೇಟಿ ಮಾಡಿ ಕೈ ಚೆಲ್ಲಿದವರು ಒಮ್ಮೆ ಈ ತಾಯಿಯನ್ನ ಆರಾಧಿಸಿ ನೋಡ್ಬೇಕು. ಅದೆಂಥ ರೋಗ ರುಜಿನ ಇದ್ರೂ ಶೀಘ್ರದಲ್ಲೇ ಗುಣಮುಖರಾಗುವಂತೆ ಆಶೀರ್ವಾದ ಮಾಡ್ತಾಳೆ ಈ ತಾಯಿ. ಇನ್ನು ಈಕೆಯ ಪೂಜೆಯಿಂದ ದೀರ್ಘಾಯುಷ್ಯ ವೃದ್ಧಿಯಾಗುತ್ತೆ. ದುಃಖ, ನೋವು, ಬೇಸರದಲ್ಲಿದ್ದ ಜೀವಕ್ಕೆ ಸಂತೋಷದ ಸಿಂಚನವಾಗುತ್ತೆ. ಈಕೆಯ ಆರಾಧನೆಯಿಂದ ಮನಸ್ಸಿನ ದುಃಖ ದುಮ್ಮಾನಗಳು ದೂರವಾಗ್ತವೆ. ವಿಶೇಷ ಅಂದ್ರೆ ಅಲ್ಪ ಭಕ್ತಿಯನ್ನು ತೋರಿಸಿದ್ರೂ ಈ ದುರ್ಗಾ ಮಾತೆ ಸಂತುಷ್ಟಳಾಗಿ ಭಕ್ತರನ್ನ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗೆ ದುರ್ಗಾ ಮಾತೆಯ ಇನ್ನುಳಿದ ಅವತಾರಗಳ ಶಕ್ತಿ ಏನು, ಆ ಅವತಾರವನ್ನ ಆರಾಧಿಸಿದ್ರೆ ಫಲ ಎಂಥದ್ದು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ Talking Parrots ಕನ್ನಡನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.